ಇದು ಬ್ಯಾಲೆನ್ಸ್ ಇದೆಯಾ ಅನ್ನುವಂಥದ್ದು ಹೇಗೆ ಏನು?
ಅದೇ ಒಂದು 2 ಮಂತ್ಸ್ ಬ್ಯಾಕ್ ನಾವು ಗ್ರಾಮಾಯಣ ಶೂಟ್ ಮಾಡಿದ್ವಿ. ಸೊ ಇಡೀ ಟೀಮ್ಗೆ ತುಂಬಾ ಬೇಜಾರಾಗಿದೆ, ತುಂಬಾ ದುಃಖ ಆಗಿದೆ. ಸೊ ಅವ್ರ ಜೊತೆ ಒಂದು ಸಾಕಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ. ಗ್ರಾಮಾಯಣ ಆಕ್ಚುಲಿ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಒಂದು 5-6 ಇಯರ್ಸ್ ಆಯಿತು. ಸೊ ಆ ಪ್ರೊಸೆಸ್ ಇಂದಾನು ಅವ್ರ ಜೊತೆ ಜಾಸ್ತಿ ವರ್ಕ್ಶಾಪ್ಗಳು ಮಾಡಿ, ಒಂದಷ್ಟು ಸೀನ್ಗಳ ಬಗ್ಗೆ ಡಿಸ್ಕಷನ್ಸ್ ಮಾಡಿ, ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವತ್ತು ತುಂಬಾ ಬೇಜಾರಾಗಿದೆ. ಬಟ್ ಏನಂದ್ರೆ ಅಟ್ಲೀಸ್ಟ್ ಅವ್ರ ಜೊತೆ ಒಂದು ಆಕ್ಟ್ ಮಾಡಿರೋ ಒಂದು ಭಾಗ್ಯ ಸಿಕ್ತು ಅಂತ ತುಂಬಾ ಖುಷಿ ಆಯ್ತು.
30 ವರ್ಷದ ನಂತರದಲ್ಲಿ ನಿಮ್ಮ ಸಿನಿಮಾ ಮೂಲಕ ಅವರು ನಟನೆಗೆ ವಾಪಸ್ ಕಮ್ಬ್ಯಾಕ್ ಮಾಡಿದ್ರು, ಅದು ತಾಯಿ ಪಾತ್ರದಲ್ಲಿ.
ಸೊ ಅದೇ ಗ್ರಾಮಾಯಣಲ್ಲಿ ನನ್ನ ತಾಯಿ ಪಾತ್ರ ಮಾಡಿದ್ದಾರೆ. ಸೊ 30 ವರ್ಷ ಆದ್ಮೇಲೆ ಅವ್ರಿಗೂ ತುಂಬಾ ಒಂದು ಎಕ್ಸೈಟ್ಮೆಂಟ್ ಇತ್ತು ಈ ಸಿನಿಮಾ ಮಾಡೋಕ್ಕೆ. ಅವ್ರಿಗೆ ತುಂಬಾ ಖುಷಿ ಕೊಡ್ತಾ ಇತ್ತು ಈ ಸಿನಿಮಾ ಮಾಡೋಕ್ಕೆ. ಅವರು ತುಂಬಾ ಅವ್ರ ಎಲ್ಲ ಇಂಟ್ರೆಸ್ಟ್ ಇಟ್ಕೊಂಡು ಶೂಟ್ ಬಂದು ಒಂದು ಹೊಸ ಆರ್ಟಿಸ್ಟ್ ತರ ಡೈಲಾಗ್ಸ್ಗಳನ್ನ ಪ್ರಾಕ್ಟೀಸ್ ಮಾಡಿ, ನಮ್ಮ ಜೊತೆ ವರ್ಕ್ಶಾಪ್ ಮಾಡಿ, ಅಷ್ಟು ಇಂಟ್ರೆಸ್ಟ್ ಇಟ್ಟು ಈ ಸಿನಿಮಾ ಮಾಡಿದ್ರು. ಸೊ ಇವಾಗ ಈ ತರ ಆಗಿದೆ. ತುಂಬಾ ಬೇಜಾರಾಗ್ತದೆ.